ಅದು ಯಾಕೆ ನಿಮಗೆ ಇರಲಿಲ್ಲ ಅದಕ್ಕೆ ಆಡಲಿಕ್ಕೆ ಸಸ್ಪೆಕ್ಟ್ ಮಾಡಿ ಅದಕ್ಕೆ ಸರ್ ಅಮ್ಮ ಥ್ಯಾಂಕ್ ಯು ಸರ್ ಎವೆಂಟ್ ಅವ್ರದು ಇದನ್ನ ನೋಡ್ಬಿಟ್ಟು ಸಂತೋಷ ಪಡ್ಕೊಂಡು ನಾವು ನೀಳಕೇಶ ರಾಶಿಯವರು ಆಗಮ ಶಾಸ್ತ್ರೀಯ ನೋಡಿ ಸಂತೋಷದಿಂದ ಕೇಳೋಣ ಏನ್ ಮಾಹಿತಿ ಕೊಡಮ್ಮ ಅಂತ ಕೇಳಕ್ಕ ಆ ಕಡೆನೂ ಮೋಸ ಮಾಡಿಲ್ಲ ಈ ಕಡೆನೂ ಮೋಸ ಮಾಡಿಲ್ಲ ಮಧ್ಯದಲ್ಲಿ ಒಂದು ಡಬಲ್ ರೂಮ್ ಹೈವೇನೇ ಮಾಡ್ಬಿಟ್ಟಿದ್ದೀರಾ ಮೈಂಟೇನೆನ್ಸ್ ಮಾಡ್ತಾ ಇದ್ದಾರೆ ಸರ್ ಯಾವ ಹೆರ್ಡಿಟ್ರಿ ಆದ್ರೂ ಕೂಡ ಆಗಮ ಶಾಸ್ತ್ರಿ ಅವರ ಹೇರ್ ಆಯಿಲ್ ಅನ್ನ ಬಳಸಿದ್ರೆ ಅಮ್ಮ ಮಾಡಿದ ಎಣ್ಣೆಯಿಂದ ಸೆಂಟ್ರಲ್ ಅಷ್ಟೇ ಬಹಳ ಮುಖ್ಯ ಘಟ್ಟ ವಿಶೇಷವಾಗಿ ಸರ್ ನಿಮ್ಮನ್ನ ನೋಡಿದಾಗ